Hema, what next? Anchoring ಆದಮೇಲೆ ಏನು ನಿಂದು, ಏನು ಮಾಡ್ಬೋದು ಹೇಮಾ ಅನ್ನೋ ಥರದ್ದೆಲ್ಲ. ಸೊ ತುಂಬ ಚಾಲೆಂಜಸ್ಸು ಬಂದವು, ತುಂಬ ನನ್ನನ್ನು ಕೆಳಗಡೆ ಹಾಕುವಂಥ ಕಾಮೆಂಟ್ಸ್ಗಳು ಬಂದವು. ಸೊ ಅವೆಲ್ಲದಕ್ಕೆಲ್ಲ ಉತ್ತರನೇ ಝೀ ಕನ್ನಡದ super queen.
Okay.
So I think I just picked it up, proved ಅಂತ ಅನ್ನಿಸ್ತಿದೆ. So I think that's how it became. Yeah.
Yes, super queen ಬಗ್ಗೆ ಮಾತಾಡೋಣ. ಬಟ್ ಅದ್ರ ಜೊತೆಗೆ ನೀವು ಉದಯ ಮ್ಯೂಸಿಕ್ ಮಾಡುವಾಗಲೇ ಸಾಕಷ್ಟು ಈವೆಂಟ್ಸ್ಗಳಿಗೂ ಕೂಡ ನೀವು ನಿರೂಪಕಿಯಾಗಿ ಕೆಲಸ ನಿರ್ವಹಿಸಿದ್ದೀರಾ. ಸೊ ಈವೆಂಟಲ್ಲಿ ಆ್ಯಂಕರಿಂಗ್ ಮಾಡೋದಕ್ಕೂ ಟಿವಿಯಲ್ಲಿ ಆ್ಯಂಕರಿಂಗ್ ಮಾಡೋದಕ್ಕೂ ಏನು ವ್ಯತ್ಯಾಸ ನಿಮ್ಮ ಪ್ರಕಾರ?
ಓ, ತುಂಬ ಡಿಫ್ರೆನ್ಸ್ ಇದೆ.
ಹ್ಮ್
ಟಿವಿಯಲ್ಲಿ ಲೈವಲ್ಲಿ ಅಂತಂದರೆ ನಿಮ್ಗೆ ಯಾರೂ ಇರೋದಿಲ್ಲ. ನನಗೆ ಒಂದೇ ಹೇಳ್ಕೊಟ್ಟಿದ್ದು ನನ್ನ ಸೀನಿಯರ್ಸು, ನಿನಗೆ ಲೈವಲ್ಲಿ ಕುತ್ಕೋಬೇಕು ಅಂತಂದರೆ ನಿನ್ನ ಕ್ಯಾಮ್ರಾನೇ ನಿನ್ನ ಫ್ರೆಂಡು ಅಂತ ಅನ್ಕೋಬೇಕು, ಕ್ಯಾಮ್ರಾನೇ ನಿನ್ನ ಆಡಿಯನ್ಸ್ ಅಂತ ಅಂದ್ಕೊಂಡು ಸಖತ್ತಾಗಿ ಮಾತಾಡ್ತಾ ಇರು ಅಂತನ್ನೋರು.
ಹ್ಮ್ ಹ್ಮ್ ಹ್ಮ್
ಅಲ್ಲೇನು ಗೊತ್ತಾ, ನಾವು ಲೈವಲ್ಲಿ ಏನೇ ಮಾತಾಡ್ತಾ ಇದ್ರು ಹೆಂಗೆ ಇದ್ರು ಜೋಶಲ್ಲಿ ಬಂದ್ಬಿಡುತ್ತೆ, ಬಟ್ ಜನ ಯಾರೂ ಇರೋಲ್ಲ ನಿಮ್ಮನ್ನ ತೆಗಳೋಕ್ಕೆ.
ಹ್ಮ್
ಬಟ್ ಈವೆಂಟ್ಸಲ್ಲಿ ಹಂಗಲ್ಲ, if you talk anything rubbish ಅಲ್ಲೇ ಬಹುಮಾನ ಕೊಟ್ಬಿಡ್ತಾರೆ. ಜನ ಕಂಡಿಡ್ದು ಮಾತಾಡೋದು, it's all such a blessing.
ಯಾ ಹ್ಮ್ Correct.
ಏನು ಬೇಡ ಅಂತ ನಾರ್ಮಲಾಗಿ ದುಡಿಮೆ ಅಂತ ಬಂದವಳಿಗೆ ಇಷ್ಟೊಂದೆಲ್ಲ ಜನ ಕೊಟ್ಟಿರೋದು, ಇಟ್ಸ್ ಏನೋ I am blessed.
ಹ್ಮ್ ಹೌದು. S, so anchoring ಜೊತೆಗೆ ನಿರೂಪಣೆ ಜೊತೆಗೆ ನೀವು ನಟನೆಗೆ ಕಾಲಿಡ್ತೀರಾ, ಒಂದು ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡ್ತೀರಾ. ಸಿನಿಮಾ ಹೇಗಾಯಿತು, ಅವಕಾಶ ಹೇಗೆ ಸಿಕ್ತು? ನಟನೆ ಮಾಡಬೇಕು ಅಂತ ನೀವು ಹೇಳಿದ್ರಿ, ನಿಮ್ಮ ತಂದೆ ಕನಸಿತ್ತು ನೀವು ಆ್ಯಕ್ಟ್ರೆಸ್ ಆಗೋದನ್ನ ಅವ್ರು ನೋಡಬೇಕು ಅಂತ.
Yeah,
so ಇದ್ರ ಮಧ್ಯೆ ಈ ಸಿನಿಮಾ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅವಕಾಶ ಬಂದಿದ್ದು ಹೇಗೆ?
ಸೊ ಚಾನಲಲ್ಲಿ ದುಡಿತಿದ್ದೆ ಉದಯ ಮ್ಯೂಸಿಕಲ್ಲಿ. ಒನ್ ಫೈನ್ ಡೇ ತುಂಬ ಸಿನಿಮಾಗಳು ಬಂದವು. ಅಲ್ಲಿ ಭಯ ಇದ್ದು ನನಗೆ, ಸಿನಿಮಾಗಳನ್ನ ತೊಗೊಳ್ಳೋದಾ ಬೇಡವಾ ಅಂತ ಭಯ ಇತ್ತು. ಹೋಗ್ತಾ ಹೋಗ್ತಾ ಹೆಂಗಾಗೋಯ್ತು ಅಂತಂದರೆ ಒಂದು ಸ್ಟೇಬಲಿಗೆ ಬಂದ್ಬಿಟ್ಟೆ.
ಹ್ಮ್ ಹ್ಮ್
ಓಕೆ, ನಾನು ನೆಕ್ಸ್ಟ್ ಏನೇ ಮಾಡಿದ್ರು ಒಂದು ಸೇವಿಂಗ್ಸ್ ಅನ್ನೋದು ಇಟ್ಕೊಂಡಿರ್ತೀವಲ್ಲ, ನಡಿ ಜೀವನ ನಡೆಯುತ್ತೆ ಅನ್ನೋ ಥರ.
ಹ್ಮ್
ಸೊ ಅದಾದಮೇಲೆ ಸಿನಿಮಾ ಮಾಡಬೇಕು ಅನ್ನೋತ್ತಿಗೆ ನನ್ನ ತಂದೆ ತೀರೋಗಿದ್ದು. ಸೊ ತಂದೆ ತೀರೋದ್ಮೇಲೆ ನನಗೊಂದು ಅನ್ನಿಸ್ತು, ಅವ್ರ ಆಸೆ ತುಂಬ ಇಟ್ಕೊಂಡಿದ್ರು ನನ್ನ ದೊಡ್ಡ ಸ್ಕ್ರೀನಲ್ಲಿ ನೋಡಬೇಕು. ಆಮೇಲೆ ನನಗೊಂದು ಆಸೆ ಇತ್ತು, ಆ ದೊಡ್ಡ ಸ್ಕ್ರೀನಲ್ಲಿ Hemalatha ವಿಜಯ್ ಕುಮಾರ್ ಅಂತ ಬರಬೇಕು ಅಂತ ಒಂದು ಆಸೆ ಇತ್ತು. ಸೊ ಆಗ ಬಂದಂಥ ಅವಕಾಶನೇ ನನಗೆ ಅಟೆಂಪ್ಟ್ ಟು ಮರ್ಡರ್ ಅಂತ ಒಂದು cinema.
Okay.
Such a beautiful team. So ಎಲ್ಲ ಹೆಣ್ಮಕ್ಳಿಗೂ ಎಲ್ರಿಗೂ ಒಂದು ಅಸಂಪ್ಷನ್ ಇರುತ್ತೆ, ಇಂಡಸ್ಟ್ರಿಗೆ ಬರಬೇಕು ಅಂದರೆ, ಮೀಡಿಯಾಗೆ ಬರಬೇಕು ಅಂತಂದರೆ ಅ ಲಾಟ್ ಆಫ್ ಸ್ಟ್ರಗಲ್ಸ್ ಇರುತ್ತೆ, ಏನೇನೋ ಒಂದು ನೆಗೆಟಿವ್ ಥಾಟ್ಸ್ಗಳನ್ನೆಲ್ಲ ನಾವು ನಡ್ಕೊಂಬರ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಭಯ ಇರುತ್ತೆ. ಹೌದು.
ದೇವರು ಪುಣ್ಯದ ಮೇಲೆ ನಾನು ಮೀಡಿಯಾಗೆ ಬಂದಿದ್ದೂ ಅಷ್ಟೇ, ಅಷ್ಟೆಲ್ಲ ಯಾವ ಕಷ್ಟನೂ ಫೇಸ್ ಮಾಡದೆ ಡೈರೆಕ್ಟಾಗಿ ಒಂದು ಸಕ್ಸಸ್ಸನ್ನು ನೋಡಿದಂಥ ಒಂದು ವ್ಯಕ್ತಿ ನಾನು.
ಹ್ಮ್
ಅದಾಗಿದ ತಕ್ಷಣ ಸಿನಿಮಾ ಅಂತ ಬಂದಾಗ ಸಿನಿಮಾ ರಂಗದಲ್ಲೂ ಅಷ್ಟೇ, ಫಸ್ಟ್ ಸಿನಿಮಾ ಏನೇನೋ ಪಲ್ಟಿ ಹೊಡಿಬೇಕು ಅಂತ ಹೇಳ್ತಾರಲ್ಲ, ಸೊ ಇದೂ ನನಗೊಂದು ಈಸಿಯಾಗಿ ಬಂದಂಥ cinema.
ಹೌದು.
And the team was amazing. ನನ್ನನ್ನು ಅವ್ರು ಟ್ರೀಟ್ ಮಾಡಿದ ವೇನೇ ಅದು ಬೇರೆ ಲೆವೆಲ್ಲು.
ಹ್ಮ್
ಸೊ ಆ ಥರ ಬಂದಂಥ ಸಿನಿಮಾ. ಸೊ I think ನಮ್ಮಪ್ಪನ ಆಸೆ ತೀರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಗೇನ್ ನೆಕ್ಸ್ಟ್ ಅಂತ ಬಂದಾಗ ಸಿನಿಮಾಗಳು It was all challenging. So ನನಗೆ ಈ ಸಿನಿಮಾ ತಗೋಬೇಕು, ಮಾಡಬೇಕು ಅಂತ ಅನಿಸಿದ್ದೆ ನನ್ನ ತಂದೆ ಆಸೆಗೋಸ್ಕರ ಅಷ್ಟೇ.
ಓಕೆ.
ಬಟ್ then ಗೊತ್ತಿಲ್ಲ, ಅದು it did not take up too much, but ತುಂಬ ರೀಚ್ ಆಯಿತು.
ಓಕೆ.
ಬಟ್ ತುಂಬ ಸಕ್ಸಸ್ ಅನ್ನೋ ಥರ ಏನು ಕಾಣಲಿಲ್ಲ.
ಹ್ಞೂ.
ಬಟ್ ಹೊಸಬರ ಸಿನಿಮಾ ಆ ಮಟ್ಟಕ್ಕೆ ಹೋಗಿದ್ದು, it was nice.